ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಬಾಪ ನೀನಿಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅನ್ನಂಥ ಒಂದು ಅಭಿಪ್ರಾಯವನ್ನ ಪಕ್ಷದ ಲೋಕಸಭಾ ಕ್ಷೇತ್ರಗಳಲ್ಲಿರುವಂತಹ ಜವಾಬ್ದಾರಿ ಅಂತ ಪ್ರಮುಖ ಕಾರ್ಯಕರ್ತರ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡೋದಕ್ಕೆ ನನ್ನ ಜೊತೆಗೆ
ಗುರುರಾಜ್ ಗಂಟಿಹೊಳೆ ಬೈಂದೂರು.
ನಾನು ಯಾಕೆ ಅವರು ಪರಿಚಯ ಮಾಡಿಸ್ತಾ ಇದ್ದೀನಿ ಅಂತಂದರೆ, ನನ್ನ ಜೊತೆ ಮೊದಲನೇ ಬಾರಿ ಬಂದಿರೋದು ಅವರು. ಅವರು ಚುನಾವಣೆ ನಿಂತಾಗ ಈಗ ಚಪ್ಪಲಿ ಹಾಕ್ತಿದ್ರಲ್ಲೋ, ಇನ್ನೂ ಹಾಕ್ತಿಲ್ಲ.
ಇಲ್ಲ ಗುರುಗಳೇ, ನಾನು.
ಚಪ್ಪಲಿ ಹಾಕದೇನೆ ಚುನಾವಣೆಯಲ್ಲಿ ಪ್ರತಿ ಮತದಾರರ ಹತ್ರ ಹೋಗಿ ಭೇಟಿ ಮಾಡ್ಕೊಂಡು ಬಂದವರು. ಅತಿ ಹೆಚ್ಚು ಅಂತರದಿಂದ ಗೆದ್ದಿರೋದು ನಮ್ಗೆ ನಿಜಕ್ಕೂ ತುಂಬ ಸಂತೋಷ. ನಾನು ಅವರು ಇವತ್ತು ಆ ಸಭೆಯಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡಕ್ಕೆ ಬಂದಿದ್ದೀವಿ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಸಂಬ ಆ ಥರ ಅಭಿಪ್ರಾಯ ಸಂಗ್ರಹ ಮಾಡಬೇಕು ಅಂತ ಕೇಂದ್ರದ ಅಭಿಪ್ರಾಯದ ಪ್ರಕಾರ ನಾವು ಮೈಸೂರಿಗೆ ಬಂದಿದ್ದೇವೆ. ಬೆಂಗಳೂರಿನಲ್ಲಿ ನಡೆದಂಥ ಬಾಂಬ್ ಸ್ಫೋಟದ ಬಗ್ಗೆ ಜೊತೆಗೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ ಬಗ್ಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಗೊಂಡಂಥ ನಿಲುವನ್ನು ನಾನು ನಿಜಕ್ಕೂ ಸ್ವಾಗತ ಮಾಡ್ತೇನೆ. ಯಾಕೆಂದರೆ ಇಲ್ಲಿ ಅವರು ರಾಜಕಾರಣ ಮಾಡೋಕ್ಕೆ ಹೋಗಲಿಲ್ಲ. ಎರಡರಲ್ಲೂ ಕೂಡ ಯಾರು ತಪ್ಪಿತಸ್ಥರಿದ್ದಾರೆ, ಆ ತಪ್ಪಿತಸ್ಥರ ಬಗ್ಗೆ ತನಿಖೆ ನಡೆಸಿ ಉಗ್ರ ಕ್ರಮ ಕೈಗೊಳ್ತೀವಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಎರಡೂ ಘಟನೆಗಳು ನೋಡಿದಾಗ ಕರ್ನಾಟಕ ರಾಜ್ಯದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳ ಬಗ್ಗೆ ಹೆಚ್ಚು ಗಮನವನ್ನು ರಾಷ್ಟ್ರದ್ರೋಹಿಗಳು ಕೊಡ್ತಾ ಇದ್ದಾರೆ ಅನ್ನೋದನ್ನು ಸರ್ಕಾರ ಗಮನಿಸಬೇಕು. ಎರಡೂ ಕಡೆನೂ, ಎರಡೂ ಘಟನೆಯಲ್ಲೂ ಕೂಡ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಂಥ ರಾಷ್ಟ್ರದ್ರೋಹಿಗಳ ಘಟನೆ ಇರ್ಬೋದು, ಬೆಂಗಳೂರಿನಲ್ಲಿ ನಡೆದಂಥ ಬಾಂಬ್ ಸ್ಫೋಟದ ಬಗ್ಗೆನೂ ಇರ್ಬೋದು. ಇದು ಇಂಟೆಲಿಜೆನ್ಸಿ ಫೇಲ್ಯೂರ್. ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲೇ ಇಂಟೆಲಿಜೆನ್ಸಿ ಇದೆ. ಈಗಾಗಲೇ ಪಾಕಿಸ್ತಾನ್ ಜಿಂದಾಬಾದ್ ಅನ್ನಂಥ ಘೋಷಣೆಗಳು ಕೂಗಿದಾಗ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಪ್ರಿಯಾಂಕಾ ಖರ್ಗೆ ಅವರು ಇರ್ಬೋದು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಇವರೆಲ್ಲರೂ ಕೂಡ ಆ ಘೋಷಣೆ ಕೂಗೇ ಇಲ್ಲ ಅನ್ನಷ್ಟು ಭಂಡತನದ ಹೇಳಿಕೆಗಳು ಕೊಟ್ಟರು.
ಅಷ್ಟೇ ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನನ್ನ ಕಿವಿಯಾರೆ ಹತ್ತತ್ತು ಬಾರಿ ಕೇಳಿದ್ದೇನೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅನ್ನಂಥ ಮಾತನ್ನು ಹೇಳಿದರು. ಈಗ ಎಫ್ ಎಸ್ ಎಲ್ ವರದಿ ಬಂದಿದೆ. ಆ ಎಫ್ ಎಸ್ ಅವ ಮತ್ತು ಅವಾಗ ಹೇಳಿದ್ರು ಇನ್ನೊಂದು, ಆ ವಿಡಿಯೋನ ತಿರ್ಚಿಬಿಟ್ಟಿದ್ದಾರೆ ಅಂತ. ಯಾವುದು ತಿರ್ಚಿಲ್ಲ ಅನ್ನೋದು ಕೂಡ ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರೋದು ಹೌದು ಅನ್ನೋಂಥ ಅಭಿಪ್ರಾಯ ಬಂದಿರೋಂಥ ಈ ಸಂದರ್ಭದಲ್ಲಿ ಇನ್ನೂ ಯಾಕೆ ಮುಚ್ಚುಮರೆ ನೋಡ್ತಾ ಇದ್ದೀರಿ? ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಾದ ಮಾನ್ಯ ಪರಮೇಶ್ವರ್ ಅವರು ಕೇಳಕ್ಕೆ ಇಷ್ಟಪಡ್ತೇನೆ. ಇದು ಕರ್ನಾಟಕ ರಾಜ್ಯದ ಜನ, ನೀವು ಮುಸಲ್ಮಾನರ ಪರ ನೀವು ಎಷ್ಟೇ ಇದ್ರೂ ನಮ್ದೇನು ಅಭ್ಯಂತರ ಇಲ್ಲ. ಆದರೆ ನೇರ ರಾಷ್ಟ್ರದ್ರೋಹಿ ಮಾಡಿದಂಥ ಘೋಷಣೆಗಳು ಕೂಗಿದಂಥ ವ್ಯಕ್ತಿಗಳ ಪರವಾಗಿ ನಿಲ್ಲೋದು ಸೂಕ್ತ ಅಲ್ಲ. ತಕ್ಷಣ ಎಫ್ ಎಸ್ ಎಲ್ ರಿಪೋರ್ಟನ್ನು ಬಹಿರಂಗ ಮಾಡಿ, ಯಾರು ಈಗಾಗಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಾನೆ, ಕೂಗಿರೋಂಥ ವ್ಯಕ್ತಿಗಳನ್ನು ಅರೆಸ್ಟ್ ಮಾಡಿ, ಅವ್ರ ಬಗ್ಗೆ ನೀವು ಆಗಲೇ ಹೇಳಿದಿರಿ ನಾವು ಕಠಿಣ ಕ್ರಮ ತಗೋತೀವಿ ಅಂತ, ಕಠಿಣ ಕ್ರಮವನ್ನು ತಕ್ಷಣ ತಗೋಬೇಕು. ಈ ರೀತಿ ಬಾಂಬ್ ಸ್ಫೋಟ ಮಾಡಿರೋಂಥ ವ್ಯಕ್ತಿಗಳನ್ನು ತುರ್ತಾಗಿ ಬಂಧನ ಮಾಡಿ ಅವ್ರ ಬಗ್ಗೆನೂ ಕೂಡ ಕ್ರಮ ತಗೋಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನ ನಿಮ್ಮನ್ನು ಕಾಯ್ತಾ ಇದ್ದಾರೆ. ಲೋಕಸಭೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಆ ಭಯೋತ್ಪಾದಕ ಚಟುವಟಿಕೆಗಳು ನಿಲ್ಬೇಕಾದ್ರೆ ಆ ರಾಷ್ಟ್ರದ್ರೋಹಿಗಳಿಗೆ ಈ ಸರ್ಕಾರ ಬಿಗಿ ಕ್ರಮ ತಗೊಳ್ತಾ ಇದೆ ಅನ್ನಂತ ಭಯ ಹುಟ್ಟಿಸ್ಬೇಕು. ಇಲ್ಲ ಅಂತಂದ್ರೆ ಆ ರಾಷ್ಟ್ರದ್ರೋಹಿಗಳಿಗೂ ಕೂಡ, ಭಯೋತ್ಪಾದಕ ಚಟುವಟಿಕೆ ಮಾಡ್ತಿರೋಂಥ ವ್ಯಕ್ತಿಗಳಿಗೂ ಕೂಡ ಈ ಸರ್ಕಾರ ತನ್ನ ತಲೆ ಬಾಗಿಸಿದೆ ಓಟಿಗೋಸ್ಕರ ಅನ್ನೋಂಥ ಭಾವನೆ ರಾಜ್ಯದ ತುಂಬ, ದೇಶದ ತುಂಬ ಬರುತ್ತೆ. ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ, ಮುಂಚೆನೆ ನಿಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಬಾಯಿನಿಗೆ ಬೀಗ ಹಾಕಿ ಹುಚ್ಚುಚ್ಚಾಗಿ ಹೇಳಿಕೆಗಳು ಕೊಡೋದು ಸೂಕ್ತ ಅಲ್ಲ. ನೀನು ಕೊಟ್ಟಂಥ ಹೇಳಿಕೆನೇ ಇಡೀ ರಾಜ್ಯ ಜನ ನಂಬಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅವ್ರೇನು ಹೇಳಿಕೆಗಳು ಕೊಟ್ಟಿದ್ದಾರೆ ಅದು ರಾಷ್ಟ್ರದ್ರೋಹಿ ಹೇಳಿಕೆಗೆ ಬೆಂಬಲ ಕೊಟ್ಟಂಗೆ. ಅದಕ್ಕೆ ಅವ್ರು ಕ್ಷಮೆ ಕೇಳಬೇಕು ಮುಂಚೆ ತಕ್ಷಣ ರಾಜ್ಯದ ಜನರದ್ದು. ಮತ್ತು ಯಾರು ಈ ದೇಶದ್ರೋಹಿ ಚಟುವಟಿಕೆಗಳು ಮಾಡಿದರೆ ಅವ್ರ ಬಗ್ಗೆ ತಕ್ಷಣ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು ಮತ್ತು ಇಂಟೆಲಿಜೆನ್ಸಿ ಫೈಲ್ಯೂರ್ ಅಂತ ಮುಖ್ಯಮಂತ್ರಿಗಳು ಒಪ್ಕೋಬೇಕು. ಇದು ನನ್ನ ಒತ್ತಾಯ.